ಹೋಟೆಲ್ನಲ್ಲಿ ಅಥವಾ ರೋಡ್ ಸೈಡಲ್ಲಿ ನಾವು ಬಜ್ಜಿಯನ್ನು ತೊಗೊಂಡು ಬಂದು ತಿಂತೀವಿ. ಆ ರೀತಿ ನಾವು ಮನೆಯಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರೂ ಮಾಡಲಿಕ್ಕೆ ಆಗಲ್ಲ. ಅದು ಯಾಕೆ ಹಾಗಿದ್ರೆ ಹಿಟ್ಟು ಕಲಿಸುವ ಸೀಕ್ರೆಟ್ ಟಿಪ್ಸ್ ನಿಮಗೆ ಹೇಳ್ತೀನಿ. ದಯವಿಟ್ಟು ಯಾರೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಎಲ್ಲರಿಗೂ ನಮಸ್ಕಾರ. Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು mirchi bajji ರೋಡ್ ಸೈಡಲ್ಲಿ ಹೋಟೆಲ್ನಲ್ಲಿ ಹೇಗೆ ಮಾಡ್ತಾರೆ ನೋಡಿ, ಅದೇ ರೀತಿಯಾಗಿ ಪರ್ಫೆಕ್ಟಾಗಿ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸಿಕೊಡ್ತಾ ಇದ್ದೀನಿ. ಅದನ್ನು ಮಾಡಲಿಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ನೋಡೋಣ. ಇಲ್ಲಿ ನೋಡಿ, ಅಕ್ಕಿ ಹಿಟ್ಟು 2 ಟೀ ಸ್ಪೂನಷ್ಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ 2 ಟೀ ಸ್ಪೂನಷ್ಟು ಜೋಳದ ಹಿಟ್ಟು, 2 ಟೀ ಸ್ಪೂನಷ್ಟು ಹವೀಜ್ ಅಂದರೆ ಕೊತ್ತಂಬರಿ ಬೀಜ, 1 ಟೀ ಸ್ಪೂನಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನಷ್ಟು ಓಂಕಾಳು, ಹಾಗೆಯೇ ಖಾರದ ಪುಡಿ 1 ಟೀ ಸ್ಪೂನಷ್ಟು, ಅರಿಶಿನ ಸ್ವಲ್ಪ ಚಿಟಿಕೆಯಷ್ಟು, ಹಿಂಗು ಕೂಡ ಚಿಟಿಕೆಯಷ್ಟು, ಹಾಗೆಯೇ ಅಡುಗೆ ಸೋಡಾ ಅದು ಕೂಡ 1 ಚಿಟಿಕೆಯಷ್ಟು, ಹಾಗೆಯೇ ಉಪ್ಪು ಅರ್ಧ ಟೀ ಸ್ಪೂನಷ್ಟು. ಅಡುಗೆ ಸೋಡಾ ಇದು ಆಪ್ಷನಲ್, ನೀವು ಬೇಕಿದ್ದರೆ ಹಾಕ್ಬೋದು, ಇಲ್ಲಾಂದರೆ ಹಾಗೇನೂ ಕೂಡ ಚೆನ್ನಾಗಿ ಮಾಡಲಿಕ್ಕೆ ಬರುತ್ತೆ. ಹಾಗೆಯೇ 1 ಬೌಲಷ್ಟು ಕಡಲೆ ಹಿಟ್ಟು ಮತ್ತು ಮೆಣಸಿನ್ಕಾಯಿ, ಬಜ್ಜಿ ಮಾಡುವಂಥ ಮೆಣಸಿನ್ಕಾಯಿ ನಾನು ತೊಗೊಂಡಿದ್ದೀನಿ. ಈಗ ಇದಕ್ಕೆ ಮಸಾಲೆ ಒಂದು ರೆಡಿ ಮಾಡ್ಕೊಳ್ಳೋಣ. ಹವೀಜ ಮತ್ತು ಓಂಕಾಳು, ಜೀರಿಗೆ ಇವಿಷ್ಟು ಹಾಕಿ ನಾವು ಪೌಡ್ರ್ ಮಾಡ್ಕೋಬೇಕು. ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಇವಾಗ ಇಲ್ಲಿ ನೀವು ನೋಡ್ಬೋದು, ತರಿ ತರಿಯಾಗಿ ನಾನು ಪೌಡ್ರ್ ಮಾಡಿ ತೊಗೊಂಡಿದ್ದೀನಿ. ಈಗ ನಾವು ಹಿಟ್ಟು ಕಲಿಸ್ಕೊಳ್ಳೋಣ. ಮೊದಲಿಗೆ ಇಲ್ಲಿ ಹಿಟ್ಟು ಹಾಕಿದ್ದೀನಿ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು. ಜೋಳದ ಹಿಟ್ಟಿನಿಂದ ಹಗೂರ ತುಂಬ ಚೆನ್ನಾಗಿ ಬರುತ್ತೆ, ಮತ್ತು ಅಕ್ಕಿ ಹಿಟ್ಟಿನಿಂದ ಗರಿ ಗರಿಯಾಗಿ ಬರುತ್ತೆ. ಹಾಗೆಯೇ ಅರಿಶಿನ, ಸ್ವಲ್ಪ ಹಿಂಗು, ಇದು ಡೈಜೆಷನ್ಗೆ ಒಳ್ಳೆಯದು. 1 ಚಿಟಿಕೆ ಅಡಿಗೆ ಸೋಡಾ, ಹಾಗೆಯೇ ಉಪ್ಪು. ಉಪ್ಪು ನಾನು ಅರ್ಧ ಟೀ ಸ್ಪೂನಿಗೂ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ, ಅಷ್ಟೇ ಕರೆಕ್ಟ್ ಆಗುತ್ತೆ. ಹಾಗೆಯೇ ನಾವೇನು ಮಸಾಲೆ ಮಾಡ್ಕೊಂಡಿದ್ದೀವಲ್ಲ, ಆ ಮಸಾಲೆಯಲ್ಲಿ ಅದರಿಂದ ಅರ್ಧನ ಹಾಕ್ತಾಯಿದ್ದೀನಿ ನಾನು. ಅರ್ಧ ಬೌಲಷ್ಟು ಇಲ್ಲಿ ನೀರು ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಒಮ್ಮೆಲೆ ಹೆಚ್ಚು ನೀರು ಹಾಕಿ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿಕೊಂಡು ನೀರು ಸೇರಿಸ್ಕೊಂಡು ಸೇರಿಸ್ಕೊಂಡು ನೀವು ಮಿಕ್ಸ್ ಮಾಡ್ತಾಯಿರಿ. ಮತ್ತು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಅರ್ಧ ಬೌಲ್ಗಿಂತ 1 ಟೇಬಲ್ ಸ್ಪೂನಷ್ಟು ಮೇಲ್ಗಡೆ ನಾನು ನೀರು ಹಾಕಿದ್ದೀನಿ. ನಿಮಗೆ ಬೇಕು ಅನಿಸಿದರೆ ಹಾಕಿ, ಇಲ್ಲಾಂದರೆ ನಾವು ಯಾವ ರೀತಿ ತೋರಿಸ್ತಾ ಇದ್ದೀನಿ ನೋಡಿ ಅದೇ ರೀತಿಯಾಗಿ ಮಾಡಿ ಕರೆಕ್ಟಾಗಿ ಆಗುತ್ತೆ.
ಈ ಒಂದು ಟಿಪ್ಸನ್ನು ಬಳಸ್ಕೊಂಡು ನೀವು ಬಜ್ಜಿಯನ್ನು ಆರಾಮಾಗಿ ಹಗೂರವಾಗಿ ಮಾಡಬಹುದು. ಆ ಟಿಪ್ಸ್ ಏನಂದರೆ, ನಾವು ಈಗೇನು ಹಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀವಲ್ಲ, ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು 5 ನಿಮಿಷನಾದರೂ ಚೆನ್ನಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಅದು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ನಾವು ಇದನ್ನು ಮಿಕ್ಸ್ ಮಾಡಬೇಕು. ಹಳದಿ ಹಳದಿ ಆಗುತ್ತೆ, ಆಮೇಲೆ ಸ್ವಲ್ಪ ವೈಟ್ ಕಲರಿಗೆ ಬರುತ್ತೆ ಆ ರೀತಿಯಾಗಿ, ಮತ್ತು ಹಗೂರಾಗಿ ಬರಬೇಕು ಹಿಟ್ಟು. ಆ ರೀತಿಯಾಗಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಹಿಟ್ಟು. ಆವಾಗಲೇ ನಾವು ಮಾಡೋ ಬಜ್ಜಿ ಹೊರಗಡೆಯಿಂದ ನಾವೇನು ಹೋಟೆಲ್ನಿಂದ ಅಥವಾ ರೋಡ್ ಸೈಡಿಂದ ತೊಗೊಂಬರ್ತೀವಿ ನೋಡಿ, ಆ ರೀತಿ ಆಗುತ್ತೆ. ಈಗ ಮತ್ತೆ ಸ್ವಲ್ಪ ನೀರು ಹಾಕಿ ಇಲ್ಲಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇಲ್ಲಿ ಸ್ವಲ್ಪ ಖಾರದ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ನೀವು ಇಷ್ಟದ ಪ್ರಕಾರ ನೀವು ಖಾರದ ಪುಡಿಯನ್ನು ಹಾಕಬಹುದು. ಇದನ್ನು ಹಾಕಿ ಈಗ ಮಿಕ್ಸ್ ಮಾಡ್ತಾ ಇದ್ದೀನಿ ನಾನು. ಇವಾಗ ಇಲ್ಲಿ ನೋಡಿ ಹಗೂರ ಆಗ್ತಾ ಬರ್ತಾ ಇದೆ. ಈಗ ಈ ರೀತಿಯಾಗಿ ಇದ್ದರೆ ಸಾಕು, ಹಿಟ್ಟು ನಮಗೆ ಬೋಂಡ ಮಾಡಲಿಕ್ಕೆ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಮತ್ತು ಇನ್ನಷ್ಟು ಸುಲಭದ ಅಡುಗೆಗಳನ್ನು ನೋಡಲಿಕ್ಕೆ Aahar Siri ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಮೆಣಸಿನ್ಕಾಯಿ ಸ್ವಲ್ಪ ಮಧ್ಯದಿಂದ ಸೀಳಬೇಕು. ಅದು ಸೀಳೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿ ಚಾಕು ತುದಿಯಿಂದ ನೀವು ಈ ರೀತಿಯಾಗಿ ಸೀಳಿ. ಈಗ ಮಧ್ಯದಲ್ಲಿ ಬೀಜನ ನೀವು ಬೇಕಿದ್ರೆ ತೆಗೀಬಹುದು, ಇಲ್ಲಾಂದರೆ ಹಾಗೇನೂ ಕೂಡ ನೀವು ಮಾಡ್ಕೋಬಹುದು. ಈಗ ಇದನ್ನು ತೆಗಿತಾ ಇದ್ದೀನಿ ನೋಡಿ. ಇದೇ ರೀತಿ ನಾವು ಎಲ್ಲ ಮೆಣಸಿನ್ಕಾಯಿನೂ ಮಾಡ್ಕೋಬೇಕು. ಈಗ ನೋಡಿ, ನಾನು ಎಲ್ಲ ಮೆಣಸಿನ್ಕಾಯಿನೂ ಇಲ್ಲಿ ಸೀಳಿ ತೊಗೊಂಡಿದ್ದೀನಿ. ಅದೇ ಮಸಾಲೆ ನಾವು ಮಾಡ್ಕೊಂಡಿದ್ವಲ್ಲ, ಆ ಮಸಾಲೆಗೆ ನಾನಿಲ್ಲಿ ಉಪ್ಪು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ, ಒಂದು 1/4 ಟೀ ಸ್ಪೂನಷ್ಟು ಉಪ್ಪು ಸೇರಿಸಿ. ಇದಕ್ಕೆ ಸ್ವಲ್ಪ ನಾನು ಚಾಟ್ ಮಸಾಲ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಇದ್ದರೆ ಚಾಟ್ ಮಸಾಲ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಸ್ಕಿಪ್ ಮಾಡಬಹುದು. ಈಗ ಮೆಣಸಿನ್ಕಾಯಿ ನಾವು ಸೀಳಿದ್ವಲ್ಲ, ಆ ಸೀಳಿರೋ ಮೆಣಸಿನ್ಕಾಯಲ್ಲಿ ಇದೇನು ಮಸಾಲೆ ನಾವು ರೆಡಿ ಮಾಡ್ಕೊಂಡಿದ್ವಲ್ಲ, ಆ ಮಸಾಲೆಯನ್ನು ತುಂಬಬೇಕು. ಈ ರೀತಿಯಾಗಿ ತುಂಬಿಕೊಳ್ಳಿ. ಹೀಗೆ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾವು ಮೆಣಸಿನ್ಕಾಯಿ ಕೆಲವೊಮ್ಮೆ ಏನು ಮಾಡ್ತೀವಿ, ಮೇಲಿಂದ ನಾವೇನು ಬಜ್ಜಿ ಏನು ಮಾಡಿರ್ತೀವಲ್ಲ ಅದನ್ನಷ್ಟೇ ತಿಂತೀವಿ, ಮೆಣಸಿನ್ಕಾಯಿನ ಚೆಲ್ಲಿ ಬಿಡ್ತೀವಿ. ಇದು ಹಾಗಾಗಲ್ಲ, ಇದರಲ್ಲಿ ನಾವು ಮಸಾಲೆ ತುಂಬಿರೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ನಾವು ಈ ಹಿಟ್ಟಿನಲ್ಲಿ ನಾವು ಇದನ್ನು ಈ ರೀತಿಯಾಗಿ ಡಿಪ್ ಮಾಡಿ ಎಣ್ಣೆಯಲ್ಲಿ ಕರಿಬೇಕು. ನಿಮಗೆ ಈ ರೀತಿ ಬೌಲ್ನಲ್ಲಿ ಇಟ್ಟು ಮಾಡಲಿಕ್ಕೆ ಬರಲಿಲ್ಲ ಅಂದರೆ ಗ್ಲಾಸ್ನಲ್ಲಿ ನೀವು ಈ ಬ್ಯಾಟರನ್ನು ಹಾಕಿ ಅದರಲ್ಲಿ ಹಾಕಿನೂ ಕೂಡ ನೀವು ಬಜ್ಜಿಯನ್ನು ಕರಿಬಹುದು. ಇವಾಗ ನೋಡಿ, ಈ ರೀತಿಯಾಗಿ ಮಾಡಿ ಎಣ್ಣೆಯಲ್ಲಿ ಬಿಡಬೇಕು. ಈಗ ಎಣ್ಣೆ ಬಿಸಿಯಾಗಿದೆಯಂತ ನೋಡೋಣ. ಇಲ್ಲಿ ಎಣ್ಣೆ ಬಿಸಿಯಾಗಿದೆ.
ಉರಿಯನ್ನು ಮೀಡಿಯಮ್ ಮಾಡಿ ನಾವು ಭಜಿಯನ್ನು ಕರಿಬೇಕು. ಹೈ ಫ್ಲೇಮ್ನಲ್ಲಿ ಕರೀಲಿಕ್ಕೆ ಹೋಗಬೇಡಿ, ಯಾಕೆಂದರೆ ಹಿಟ್ಟು ಒಳಗಿಂದ ಬೇಯಲ್ಲ. ಮೀಡಿಯಮ್ ಉರಿಯಲ್ಲಿಟ್ಟರೆ ಅದು ಒಳಗಿಂದ ಪೂರ್ತಿಯಾಗಿ ಬೇಯುತ್ತೆ, ಸಾಫ್ಟಾಗಿ ಭಜ್ಜಿ ಕೂಡ ಆಗುತ್ತೆ. ಈಗ ಇದೇ ರೀತಿ ಎಲ್ಲನೂ ಭಜ್ಜಿ ನಾವು ಎಣ್ಣೆಯಲ್ಲಿ ಹಾಕಿ ಕರಿಬೇಕು. ಸಾಫ್ಟಾಗಿ ಗರಿ ಗರಿಯಾಗಿ ಭಜ್ಜಿ ಆಗುತ್ತೆ. ಇದು ಬಹಳ ಉದ್ದ ಇದೆ ಮೆಣಸಿನ್ಕಾಯಿ, ಸ್ವಲ್ಪ ದಪ್ಪ ಮತ್ತು ಗಿಡ್ಡ ಇರಬೇಕು. ಬಜ್ಜಿ ದಪ್ಪಗೆ ಚೆನ್ನಾಗಿ ಬರುತ್ತೆ. ಇದು ನಮಗೆ ಮಾರ್ಕೆಟ್ನಲ್ಲಿ ಸಿಗಲಿಲ್ಲ, ಈ ರೀತಿಯಾಗಿಯೇ ಮೆಣಸಿನ್ಕಾಯಿ ಸಿಕ್ಕಿದ್ದು. ಈಗ ಇದನ್ನು ಹದವಾಗಿ ನಾವು ಬೇಯಿಸಬೇಕು. ಇವಾಗ ಇದು ಆಗಿದೆ. ಈಗ menasinakayi bajji ರೆಡಿಯಾಗಿದೆ. ಸಾಯಂಕಾಲ ನಮಗೆ ಟೀ ಟೈಮ್ಗೆ ಮಕ್ಕಳು ಸ್ಕೂಲ್ನಿಂದ ಬಂದಾಗ ನಾವು ಈ ರೀತಿಯಾಗಿ ಅವರಿಗೆ ಬಜ್ಜಿಯನ್ನು ಮಾಡಿಕೊಟ್ರೆ ಅವರಿಗೂ ಖುಷಿಯಾಗುತ್ತೆ. ಪೂರ್ತಿಯಾಗಿ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ನನ್ನ ಆತ್ಮೀಯ ಧನ್ಯವಾದಗಳು.